ಸ್ನೇಹಿತರೆ ನಮಸ್ಕಾರ. ನೋಡಿ, ಇಲ್ಲಿ ಒಂದು ದೇವಸ್ಥಾನ ಕಾಣ್ತಾ ಇದೆ. ಫುಲ್ ಕಲರೆಲ್ಲ ಹೊಡೆದು ಕಲರ್ಫುಲ್ ಆಗಿ ಬಣ್ಣ ಬಣ್ಣದಾಗಿ ಕಾಣ್ತಾ ಇದೆ. ನೋಡಿ, ಈ ದೇವಸ್ಥಾನದ ಒಳಗಡೆ ಹೋಗೋಣ. ಆ ದೇವಸ್ಥಾನದ ಒಳಗಡೆ ಯಾವ ದೇವರಿದ್ದಾರೆ ಅಂತ ತಿಳ್ಕೊಳ್ಳೋಣ. ನೋಡಿ, ಇಲ್ಲಿ ಬೋರ್ಡ್ ಇದೆ, KR Puram Kalibari Karumariamma ದೇವಸ್ಥಾನ ಅಂತ ಇದೆ. ಈ ದೇವಸ್ಥಾನ ಎಲ್ಲಿ ಬರುತ್ತೆ ಅಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಸ್ವಲ್ಪ ದೂರ ಬಂದರೆ ಬಿ ನಾರಾಯಣಪುರ ಅಂತ ಬರುತ್ತೆ. ಆ ಬಿ ನಾರಾಯಣಪುರ ಅಲ್ಲಿ ಒಂದು ಥಿಯೇಟರ್ ಬರುತ್ತೆ, ಪುಷ್ಪಾಂಜಲಿ ಥಿಯೇಟರ್ ಅಂತ. ಅದರ ಆಪೋಸಿಟಲ್ಲಿ ಇರುವಂತಹ ಒಂದು ದೇವಸ್ಥಾನವೇ ಇದು ಕಾಳಿ ದೇವಸ್ಥಾನ. ಮತ್ತು ಅದರ ಪಕ್ಕದಲ್ಲಿ ಕರುಮಾರಿಯಮ್ಮ ದೇವಸ್ಥಾನ ಅಂತ ಬರುತ್ತೆ. ನೋಡಿ, ಇಲ್ಲಿ ಈಶ್ವರನ ಒಂದು ವಿಗ್ರಹ ಇದೆ ನೋಡಿ. ಈಶ್ವರನ ವಿಗ್ರಹ ಇದೆ ನೋಡಿ. ಅಲ್ಲೇನೋ ಬರೆದಿದ್ದಾರೆ, ಅದು ಕನ್ನಡ ಅಲ್ಲ, ಹಿಂದಿ ಅಲ್ಲ, ಬೆಂಗಾಲಿ ಭಾಷೆ ಅನಿಸುತ್ತೆ. ನೋಡಿ ಒಳಗಡೆ ನೋಡಿ ಈಶ್ವರನ ಲಿಂಗ ಇದೆ ನೋಡಿ. ಈಶ್ವರನ ಲಿಂಗ ದರ್ಶನ ಮಾಡ್ಕೊಳ್ಳಿ. ನೋಡಿ, ಹೂವೆಲ್ಲ ಹೂವಿನ ಹಾರ ಎಲ್ಲ ಹಾಕಿ ಅಲಂಕಾರ ಮಾಡಿದ್ದಾರೆ. ಅದರ ಮುಂದೆನೇ ಬಸವಣ್ಣ ಇದೆ ನೋಡಿ. ಇದರ ಪಕ್ಕದಲ್ಲಿ ಕಾಳಿ ಮಾತಾ ದರ್ಶನ ಆಗ್ತಾ ಇದೆ ನೋಡಿ. ಅರ್ಚಕರು ಕೂಡ ಒಳಗಡೆ ಇದ್ದಾರೆ, ಸ್ವಲ್ಪ ಮಾತಾಡ್ಸೋಣ ಅರ್ಚಕರನ್ನ. ಅದೇ ರೀತಿಯಲ್ಲಿ ಮತ್ತೆ ಆ ಕಾಳಿ ಮಾತೆಯ ಒಂದು ದರ್ಶನವನ್ನು ಪಡ್ಕೊಂಡು ಕಾಳಿ ಮಾತೆಯ ಒಂದು ಅನುಗ್ರಹವನ್ನು ಪಡ್ಕೊಳ್ಳೋಣ. ನೋಡಿ, ಅಲ್ಲಿ ಬೋರ್ಡ್ ಹಾಕಿದ್ದಾರೆ ನೋ ಎಂಟ್ರಿ ಅಂತ. ಅವರ ಪಂಡಿತ ಹೆಸರು ಕೂಡ ಮೆನ್ಷನ್ ಮಾಡಿದ್ದಾರೆ ಅನ್ಸುತ್ತೆ. ಆ ಅರ್ಚಕರನ್ನ ಮಾತಾಡ್ಸೋಣ. ಈ ದೇವಾಲಯದ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ. ಸ್ನೇಹಿತರೆ ನೋಡಿ, ಈ ಅರ್ಚಕರು ಮೂಲ ಬಂದ್ಬಿಟ್ಟು ಕೋಲ್ಕತ್ತಾ ಅಂತೆ. ಕೋಲ್ಕತ್ತಾದಿಂದ ಇಲ್ಲಿ ಬಂದ್ಬಿಟ್ಟು ಆ ಕಾಳಿ ಮಾತೆಯನ್ನು ನಂಬಿಕೊಂಡು ಇಲ್ಲೇ ಇದ್ದು ಪೂಜೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ದಾರೆ. ಆ ಕಾಳಿ ಮಾತೆಯ ಬಗ್ಗೆ ಕೆಲವೊಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ನನಗೂ ಹಿಂದಿ ಅಷ್ಟಾಗಿ ಬರಲ್ಲ, ಏನೋ ಇರೋದರಲ್ಲಿ ಸ್ವಲ್ಪ ಮ್ಯಾನೇಜ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. स्वामी जी, इस काली माता के बारे में आपको जितना मालूम उतना बोलिए।
काली अम्मा महाकाली माता, महाकाली माता वो असुर घातिनी, महिषमर्दिनी, वो सभी चंडी, ये महाकाली चामुंडा रूपिणी, चामुंडी रूपिणी महाकाली, काली का एक है, इसलिए वो असुर को नाश कर दिया, असुर का नाश कर दिया।
कुछ बोलो आपका। हाँ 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 ओके। चामुंडी देवी, हाँ, उसका एक रूप है ये। हाँ हाँ ओके। हाँ हाँ
ये काली,
ओके। कितना साल से है ये देव?
ये देवल 10 वर्ष, 10 वर्ष अभी पूरा जास्ती जास्ती जाना पड़ता है।
हाँ हाँ ओके। हाँ
माता जी सबको अच्छा रखता, हाँ, सभी मनोकामना पूर्ण करता माता जी को, माता जी सबको मनोकामना पूर्ण करता।
ओके।
कोई बीमार भी होता उसको भी अच्छा रखता।
हाँ बीमार, ओके।
ऐसा
हाँ
सभी जास्ती जास्ती जाना पड़ता है। महा अवस्था आता तो उसी में सभी प्रसादा फ्री में, हाँ अमावस्या में फ्री में प्रसादा सबको देता और पूजा पूजा सभी मंगल आरती बनाता।
हाँ अमावस्या। हाँ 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 ओके।
400, 500, 700 जाना जाना
ओके ओके, डोनेट करेगा?
डोनेट ಸ್ವಲ್ಪ ಸ್ವಲ್ಪ डोनेट करता हूँ, प्रसाद बनाता है सर।
हाँ।
पूजा।
थोड़ा कन्नड़ा सीखो आप। ए, ये कर्नाटक है ना?
Try.
हाँ, थोड़ा भक्त आएगा कन्नड़ा वाला।
Correct, correct.
उसको समझ लेना है ना, इसलिए थोड़ा सीखो आप। आपका नाम स्वामी?
SN Chakraborty, Surya Narayan Chakraborty.
Suryanarayan Chakravarti.
ಸ್ನೇಹಿತರೆ ನೋಡಿ, ಇದಿಷ್ಟು ಅರ್ಚಕರು ಕಾಳಿಮಾತೆಯ ಬಗ್ಗೆ ತಿಳಿಸ್ಕೊಟ್ಟಂತಹ ವಿಷಯಗಳು. ಅವರಿಗೆ ಧನ್ಯವಾದಗಳನ್ನು ಹೇಳ್ಕೊಳ್ಳೋಣ.
ಧನ್ಯವಾದ ಸ್ವಾಮಿ.
ಕಾಳಿಮಾತೆಯ ದರ್ಶನ ಭಾಗ್ಯವನ್ನು ಪಡ್ಕೊಳ್ಳಿ. ಸ್ನೇಹಿತರೆ ನೋಡಿ, ಬೆಂಗಳೂರಲ್ಲಿ ಪ್ರಮುಖವಾದ ಕಾಳಿಮಾತೆಯ ದೇವಸ್ಥಾನಗಳು 5 ಇದಾವಂತೆ. ಆ 5ರಲ್ಲಿ ಇದು ಕೂಡ ಒಂದು ಪ್ರಮುಖವಾದ ಒಂದು ಕಾಳಿಮಾತೆಯ ದೇವಸ್ಥಾನ ಅಂತೆ ಅರ್ಚಕರು ಹೇಳಿರುವ ಮಾಹಿತಿ ಇದು. ನೋಡಿ, ತುಂಬ ಚೆನ್ನಾಗಿದೆ ಕಾಳಿಮಾತೆಯ ದೇವಸ್ಥಾನ, ದರ್ಶನ ಭಾಗ್ಯ ಪಡ್ಕೊಳ್ಳಿ. ನೋಡಿ, ಅದ್ರ ಮುಂದೆನೇ ಒಂದು ರಚ್ಚೆ ಕಟ್ಟೆ ಇದೆ, ಅಶ್ವತ್ಥ ಮರ ಇದೆ. ಆ ಮರದ ಸುತ್ತ ಏನಿದೆ ಅಂತ ಒಂದು ಸಲ ನಾವು ಗಮನಿಸಿ ನೋಡೋಣ. ನೋಡಿ, ಫೋಟೋಗಳನ್ನು ಇಟ್ಟಿದ್ದಾರೆ, ಅಯ್ಯಪ್ಪ ಸ್ವಾಮಿ ಫೋಟೋ ಇಟ್ಟಿದ್ದಾರೆ. ನೋಡಿ, ಅಯ್ಯಪ್ಪ ಸ್ವಾಮಿನ ದರ್ಶನ ಪಡ್ಕೊಳ್ಳಿ. ಇನ್ನು ಬೇರೆ ರೀತಿಯಂಥ ಒಂದು ಫೋಟೋಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಆ ಮರದ ಆ ಬುಡದಲ್ಲಿ ನೋಡಿ ದಾರವನ್ನು ಕಟ್ಟಿದ್ದಾರೆ, ಯಾವುದೋ ಒಂದು ಹರಕೆ ಇಟ್ಟು ಒಂದು ದಾರವನ್ನು ಕಟ್ಟಿದ್ದಾರೆ. ನೋಡಿ, ಅದ್ರ ಸುತ್ತ ನೋಡ್ಬೋದು ನಾವು, ಹೊಸದಾಗಿ ಬಣ್ಣ ಹಾಕಿಬಿಟ್ಟು ಚೆನ್ನಾಗಿದೆ ನೋಡಿ. ನೋಡಿ, ಮೇಲ್ಭಾಗದಲ್ಲಿ ಕೂಡ ನೋಡ್ಬೋದು ಬಣ್ಣ ಹಾಕಿಬಿಟ್ಟು ಎಷ್ಟು ಚೆನ್ನಾಗಿದೆ ನೋಡಿ. ಸ್ನೇಹಿತರೆ, ಇನ್ನೊಂದು ವಿಷಯ ಏನಂದರೆ, ಈ ದೇವಸ್ಥಾನಕ್ಕೆ ಯಾರಾದರೂ ಭೇಟಿ ಮಾಡಬೇಕಂದ್ರೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂದರೆ ಟಿನ್ ಫ್ಯಾಕ್ಟ್ರಿಯಿಂದ ಬರಬೇಕು. ಟಿನ್ ಫ್ಯಾಕ್ಟ್ರಿಯಿಂದ ಸ್ವಲ್ಪ ದೂರ ಬಂದರೆ ಬಿ ನಾರಾಯಣಪುರ ಅಂತ ಬರುತ್ತೆ, ಅಲ್ಲಿ ಬರೋದು ಈ ದೇವಸ್ಥಾನ. ನೋಡಿ, ಒಳಗಡೆ ಕರುಮಾರಿಯಮ್ಮನ ದೇವಸ್ಥಾನ ಇದು ನೋಡಿ. ಆ ದೇವಸ್ಥಾನದ ಒಳಗಡೆನೆ ನೋಡಿ ಇಲ್ಲಿ ಕರುಮಾರಿಯಮ್ಮನ ದರ್ಶನವನ್ನು ಪಡ್ಕೋಬೋದು ನಾವು. ಇದು ಕೂಡ ತುಂಬ ಶಕ್ತಿಯುತವಾದ ಒಂದು ದೇವತೆ ಕರುಮಾರಿಯಮ್ಮ ಅಂದರೆ. ಎಷ್ಟೋ ಊರುಗಳಲ್ಲಿ ಕರುಮಾರಿಯಮ್ಮ ಅಂತ ಸುಮಾರು ಊರುಗಳಲ್ಲಿ ತಮಿಳುನಾಡು ಕಡೆ ಈ ಕರುಮಾರಿಯಮ್ಮ ದೇವಸ್ಥಾನಗಳು ತುಂಬಾ ನಾವು ನೋಡ್ಬೋದು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗಿದೆ ಸ್ನೇಹಿತರೆ. ಇನ್ನೊಂದು ಖುಷಿ ಪಡುವಂಥ ಒಂದು ವಿಷಯ ಏನಂದರೆ, ಆ ಅರ್ಚಕರಿಗೆ ನಾನು ತಿಳಿಸಿದ್ದೆ, ಸ್ವಾಮೀಜಿ ಈ ರೀತಿಯಲ್ಲಿ ನಾನು ಸನಾತನ ಧರ್ಮ ಉವಾಚ ಅಂತ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿ ಅದರಲ್ಲಿ ದೇವರ ಬಗ್ಗೆ, ಧರ್ಮದ ಬಗ್ಗೆ, ದೇಶದ ಬಗ್ಗೆ ಒಳ್ಳೆಯ ವಿಷಯಗಳನ್ನು ಬಗ್ಗೆ ತಿಳ್ಕೊಂಡು ಮತ್ತು ದೇವಸ್ಥಾನಗಳು ಎಲ್ಲಿರ್ತವೆ ಆ ದೇವಸ್ಥಾನಗಳು ಮತ್ತು ಅವುಗಳ ಇತಿಹಾಸವನ್ನು ತಿಳ್ಕೊಂಡು ಚರಿತ್ರೆಯನ್ನು ತಿಳ್ಕೊಂಡು ನನ್ನ ಚಾನಲ್ನಲ್ಲಿ ಹಾಕ್ತೀನಿ ಅಂದ ತಕ್ಷಣ ಅವ್ರು ಖುಷಿಯಾಗಿಬಿಟ್ಟು ಸಂತೋಷದಿಂದ ಒಂದು ಬಿಳಿ ಪಂಚೆಯನ್ನು ನನಗೆ ಉಡುಗೊರೆಯಾಗಿ ಕೊಟ್ಟರು. ಆ ಕಾಳಿಮಾತೆ ನನಗೆ ಪ್ರಸಾದದ ರೀತಿಯಲ್ಲಿ ಆ ಪಂಚೆಯನ್ನು ಆ ಅರ್ಚಕರ ಕೈಯಲ್ಲಿ ಕೊಡಿಸ್ತು ಅಂತ ನನಗೆ ತುಂಬ ಸಂತೋಷ ಆಯಿತು. ಆ ಕಾಳಿಮಾತೆಯ ಅನುಗ್ರಹ ಕೂಡ ನನಗೆ ಸಿಕ್ತು ಅಂತ ನಾನು ತುಂಬ ಸಂತೋಷ ಪಡ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಯಾರಾದರೂ ಭೇಟಿ ಮಾಡಬೇಕಂದ್ರೆ ಬರ್ಬೋದು, ಬಂದು ಭೇಟಿ ಮಾಡ್ಕೊಳ್ಳಿ. ಅಮಾವಾಸ್ಯೆ ದಿನ ಪೂಜೆಗಳು ಜಾಸ್ತಿ ಆಗುತ್ತವಂತೆ, ಭಕ್ತಾದಿಗಳು ಕೂಡ ತುಂಬಾ ಬರ್ತಾರಂತೆ. ನೀವು ಕೂಡ ಈ ದೇವಸ್ಥಾನಕ್ಕೆ ಬಂದು ಆ ಕಾಳಿ ಮಾತೆಯ ಮತ್ತು ಕರುಮಾರಿಯಮ್ಮನ ಒಂದು ಆಶೀರ್ವಾದವನ್ನು ಪಡೆದು ಅನುಗ್ರಹವನ್ನು ಪಡ್ಕೊಳ್ಳಿ. ನಿಮ್ಮ ಜೀವನ ಕೂಡ ಸುಖ ಸಂತೋಷದಿಂದ ಇರುತ್ತೆ. ಯಾವುದೇ ರೀತಿಯ ಕಷ್ಟ ಸುಖಗಳು ಇಲ್ಲದೆ ನಿಮ್ಮ ಜೀವನ ನೆಮ್ಮದಿಯಾಗಿರಲಿ.